ರೈತರೇ, ಇವರು ಎಳ್ನೀರು ಇಳಿಸೋರು. ಯಾವ ಥರ ಇಳಿಸ್ತಾರೆ ಅಂತ ಹೇಳ್ಬಿಟ್ಟು ನೋಡಿ ನೀವು. ಫಸ್ಟ್ ಈ ಥರ ಒಂದು ಹಗ್ಗ ತಗೊಂಡಿದ್ದಾರೆ. ಓಕೆ,
ಮಳೆ ಬಂದ ಕಾರಣ
ಮಳೆ ಬಂದಿರೋದ್ರಿಂದ ಈ ಥರ ಮಾಡಬೇಕಂತ ಹೇಳ್ತಿದ್ದಾರೆ ಅವರು. ಯಾಕಂದರೆ ಮರ ಎಲ್ಲ ಪಾಚಿ ಬಂದಿರುತ್ತೆ.
ಬಡ್ಡಿ ತೋರಿಸ್ಬಿಟ್ಟಿದ್ದಾವೆ.
ಸೊ ಈ ಥರ ಹಗ್ಗ ಹಿಡ್ಕೊಂಡು ಹತ್ತೋದ್ರಿಂದ ನಿಮಗೆ ಬೀಳೋ ಚಾನ್ಸಸ್ ಕಡಿಮೆ ಇರುತ್ತೆ. ನೋಡಿ ಅವ್ರು ಯಾವ ಥರ ಹತ್ತಾಯಿದ್ದಾರೆ. ತುಂಬ ಈಸಿಯಾಗಿ ಹತ್ಬೋದು ಮರನ, ಆ ಥರ ಹಗ್ಗ ಹಾಕ್ಕೊಂಡು ಹತ್ತೋದ್ರಿಂದ.
ಹಚ್ಕಟ್ಟೆ ಹಗ್ಗಕ್ಕೆ.
ಈ ಹಗ್ಗಕ್ಕೆ ಈ ಥರ ಮುಚ್ಚು ಕಟ್ಟಿ ಮೇಲೆ ಕೇಳ್ಕೊಂತಾರೆ ಅವರು. ನೋಡಿ, ಇದು ಆ ಥರ ಹಗ್ಗ ಕಟ್ಟಿ ಇಳಿಸ್ತಾಯಿದಾರೆ. ನೋಡಿ, ಕಾಯಿ ಎಷ್ಟೊಂದು ಶೈನಿಂಗ್ ಇದೆ. ಸೊ ಇದಕ್ಕೆ ಇಲ್ಲಿ ಒಂದು ಕಾಪರ್ ಮಳೆ ಹೊಡೆದಿದ್ದೀವಿ ನೋಡಿ, ಇದು ಕಾಪರ್ ಮಳೆ ಹೊಡೆದಿರ್ತಕ್ಕಂಥದ್ದು. ಸೊ ಕಾಯಿ ನೋಡ್ಬೋದು ನೀವು ಎಷ್ಟು ಶೈನಿಂಗ್ ಇದೆ ಅಂತೇಳಿ. ಯಾವುದೇ ಥರದ್ದು ನುಸಿ ರೋಗ ಅಂತಕ್ಕಂಥದ್ದು ಏನಿಲ್ಲ. ಇಳಿಸಾದ್ಮೇಲೆ ಈ ಥರ ಎಕ್ಸ್ಟ್ರಾ ನಾರು ಬಂದಿರುತ್ತಲ್ಲ, ಇದನ್ನೆಲ್ಲ ಕಟ್ ಮಾಡ್ತಾರೆ.
ಒಂದು ತಿಳ್ಕೊಂಡು ಕುಡ್ದಾರ ಇಲ್ಲಿ.